ಮಂಡ್ಯ ಜಿಲ್ಲೆಯಲ್ಲಿ ನಡೆಯಲಿರುವ ಸಾಹಿತ್ಯ ಸಮ್ಮೇಳನದಲ್ಲಿ ನೀಡುವ ಆಹಾರದ ಕುರಿತು ಚರ್ಚೆ ಆಗ್ರಹಗಳು ನಡೀತಾ ಇದ್ದು, ಮಾಂಸಾಹಾರವನ್ನು ನೀಡುವ ಮೂಲಕ ಎಲ್ಲ ಸಮಾಜದ ಜನರಿಗೆ ಸಮಾನ ಅವಕಾಶ, ಸಮಪಾಲಿನ ಸಾಧ್ಯತೆ ವಿಸ್ತರಿಸಬೇಕು ಅಂತ ಮಂಟೇಸ್ವಾಮಿ ಪರಂಪರೆ ರಕ್ಷಣಾ ಹೋರಾಟ ಸಮಿತಿಯ ಅಧ್ಯಕ್ಷ ಉಗ್ರ ನರಸಿಂಹೇಗೌಡ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದಲ್ಲಿ ಭಾಷೆ ಮುಖ್ಯವೋ ಆಹಾರ ಮುಖ್ಯವೋ ಎಂಬ ಪ್ರಶ್ನೆಗಳು ಮೂಡ್ತಾ ಇದ್ದು, ಭಾಷೆಯೂ ಮೊದಲೇ ಆಹಾರದ ಅನ್ವೇಷಣೆಯಾಗಿದೆ. ಮನುಷ್ಯ ಹುಟ್ಟಿನಿಂದಲೂ ಸಸ್ಯಾಹಾರಿಯೂ ಮಾಂಸಾಹಾರಿಯೂ ಆಗಿದ್ದು ಎರಡನ್ನೂ ಸಮಾನವಾಗಿ ನೋಡಬೇಕಾದದ್ದು ಸಾಹಿತ್ಯ ಮನೋಧರ್ಮವಾಗಿದೆ ಎಂದರು. ಕಳೆದ ಎಂಬತ್ತಾರು ಸಾಹಿತ್ಯ ಸಮ್ಮೇಳನದಲ್ಲಿಯೂ ಮಾಂಸಾಹಾರ ಸೇರಿಸದೇ ಇರುವುದು ಸಾಹಿತ್ಯ ಪರಿಷತ್ ಮತ್ತು ಸರ್ಕಾರದ ಅವಿವೇಕತನವಾಗಿದ್ದು, ಈ ಹಿಂದೆ ಮಾಡಿದ ತಪ್ಪುಗಳನ್ನು ಸರಿಪಡಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಮುಂದಿನ ಸಮ್ಮೇಳನಗಳಲ್ಲಿ ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡನ್ನೂ ಉಣಬಡಿಸಲು ಮುಂದಾಗಬೇಕು ಅಂತ ಒತ್ತಾಯಿಸಿದರು.
ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರದ ಊಟವನ್ನು ಕೊಡೋ ಬಗೆಗೆ ಕೊಡಬಾರದು ಅನ್ನುವ ನಿಲುವನ್ನು ಸಾಹಿತ್ಯ ಪರಿಷತ್ತು ತಳೆದಿದೆ. ಮತ್ತು ಅವರು ಬಹಳ ಜಾಣತನದಿಂದ ಇದು ಆಹಾರ ಸಮಿತಿ ತಗೊಳ್ಳುವ ನಿರ್ಧಾರ ಅಂತ ಹೇಳ್ತಾ ಇದ್ದಾರೆ. ಆದರೆ ಕನ್ನಡ ಸಾಹಿತ್ಯ ಪರಿಷತ್ತು ಆರಂಭ ಆಗಿ ಇನ್ನೇನು ನೂರು ವರ್ಷಕ್ಕೆ ಬಂದಿದೆ. ನಾಲ್ವಡಿಯವರು ಆರಂಭಿಸಿದ್ದು ಕನ್ನಡ ಸಾಹಿತ್ಯ ಪರಿಷತ್ತು. ಸ್ವಾತಂತ್ರ್ಯ ಬಂದು ಎಪ್ಪತ್ತ ಆರು ವರ್ಷಗಳು ಕಳೆದಿದ್ದಾವೆ. ಅಂದರೆ ಮುಕ್ಕಾಲು ಶತಮಾನ ಕಳೆದ ನಂತರವೂ ಕೂಡ ನಮ್ಮ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅಳವಡಿಸದೆ ಕೊಳ್ಳದೇ ಇರುವಂತಹ ಒಂದು ಮನಸ್ಥಿತಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಇದೆಯಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತು ಇಡೀ ಕರ್ನಾಟಕದ ಜನರ ಅಸ್ಮಿತೆ, ಸಾಹಿತ್ಯ ಜನರ ಕಷ್ಟ ಸುಖ ನೋವು ನಲಿವುಗಳನ್ನು ಬಿಂಬಿಸಿ ಮಾನವೀಯತೆಯನ್ನು ಎತ್ತಿ ಹಿಡಿಯುವ ಮಾಧ್ಯಮ ಸಾಹಿತ್ಯ. ಆಮೇಲೆ ಸಾಹಿತ್ಯದಲ್ಲಿ ಈವರೆಗೂ ಕೂಡ ಕಂಡರಿಸಿರುವಂಥದ್ದು ಅದನ್ನೇ. ಬಹಳ ಮುಖ್ಯವಾಗಿ ಎಲ್ಲವನ್ನು ಸಮಾನವಾಗಿ ನೋಡಬೇಕಾದ ಸಂವಿಧಾನದ ಆಶಯ ಇದೆಯಲ್ಲ, ಎಲ್ಲರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಒಂದು, ಹೀಗೆ ಎಲ್ಲವನ್ನು ಸಮಾನವಾದ ದೃಷ್ಟಿಕೋನದಿಂದ ಎಲ್ಲ ಜನರ ಆಹಾರ ಪದ್ಧತಿಯನ್ನು, ಎಲ್ಲರ ವೈವಿಧ್ಯತೆಗಳನ್ನು ಏಕತ್ರವಾಗಿ ಸಮಾನವಾಗಿ ಕಾಣಬೇಕಾದಂತಹ ಸಂವಿಧಾನದ ಮೌಲ್ಯಗಳಿಗೆ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರ ಪದ್ಧತಿ ಬಗೆಗೆ ಒಂದು ನಿಷೇಧ ಇದೆಯಲ್ಲ, ಅದು ಸಸ್ಯಾಹಾರ ಆಗಿರ್ಬೋದು, ಮಾಂಸಾಹಾರ ಆಗಿರ್ಬೋದು, ಎಲ್ಲರ ಆಹಾರವನ್ನು ಸಮನಾಗಿ ಕಾಣುವ ಸಮಾನತೆಯ ದೃಷ್ಟಿಕೋನವೇ ಇಲ್ಲದೆ ಇರುವಂಥದ್ದು ಬಹಳ ಈ ಥರದ ಒಂದು ಇಡೀ ನಾಡಿನ ಇಡೀ ನಾಡನ್ನೇ ಪ್ರತಿನಿಧಿಸುವಂತಹ ಬಹಳ ದೊಡ್ಡ ಕಾರ್ಯಕ್ರಮದಲ್ಲಿ ಇದು ಬಹಳ ದೊಡ್ಡ ಕೊರತೆಯಾಗಿ ಒಂದು ಕಳಂಕವಾಗಿ ಉಳಿಯಬಾರದು.
ಸುದ್ದಿಗೋಷ್ಠಿಯಲ್ಲಿ ಮಹದೇವಶಂಕರ ಹಾಗೂ ಶಂಭುಲಿಂಗಸ್ವಾಮಿ ಹಾಜರಿದ್ದರು.